ಇದು ಅಲ್ಲದ ಪರಶುರಾಮನ ಸುದ್ದಿ ನನಗ ಕೇಳತೆ. ಏ ಪರಶುರಾಮ ಹೊಡೆದ ನಂದಿ ಎಲ್ಲವಗಾವಾಗ, ತಮ್ಮ ಹೊಡೆದ ಬಳಕ ಹಂಗ ಬಿಡಬೇಕಾಗಿತ್ತು ಕ್ಷಣದಾಗ. ಹೊಳ್ಳಿ ಯಾಕ ತಾಯಿನ ಕೇಳ್ತಿದ್ಯಪ್ಪ ಜಮದಗ್ನಿ ಅದುರೀಗ. ಏ ಅವ್ವ ಒಟ್ಟ ಕಮ್ಮಿ ಅಂತ ಜಿಗದ್ಯಾಡಿ ನೀನು ಹೇಳತೆ. ಏ ಕಡದ ಬಳಕ ಅಟ್ಟಕ ಬಿಡಬೇಕಾಗಿತ್ತಾವ, ಅಪ್ಪ ದೊಡ್ಡವಿದ್ರ ಅವನ ಕೇಳಬಾರ್ದಾಗಿತ್ತಾವಾಗ. ದಿನನಿತ್ಯ ಲೈಟ್ ಆರ್ಸಂಡ್ಲೆ ಗಪ್ಪ ಕುಂಡಿರ್ತಿದ್ದಿ, ಇಂದ್ಯಾಕ ಹಚ್ಚಲತ್ತಿದಿ, ಏನಾಗೈತಿ ಅಂದ.
ಹಿಂದ್ಯಾಕೆ ಹೊತ್ತಲಾತಿದಿ? ಹಾ ಹಾ
ಅವೆಲ್ಲ ಆರ್ಸವ್ ಖರೆ, ಇವ್ ಹೆಂಗ ಆರ್ಸ್ ಕೊಡ್ತಾನ? ಇವ್ ಒಂದು ಸೀರೆ ಉಟ್ಟನ ಖರೆ, ಒಳಗೊಂದು ಬ್ಯಾರೇನ ಐತಿ, ಇವನು ದಗದ ಬ್ಯಾರೆ ಆಗಿತ್ರಿ.
ಹಾ ಹಾ ಈಗ ಪಂಢರಪುರ ಇಟ್ಟೊಳಗೆ ಚಿಂತೆ ಬಿತ್ತ.
ಅವಂದು ದಗದ ಮಾಡ್ಬೇಕಾಗಿತ್ತು. ಚಿಂತಿ ಬಿತ್ತ ಅವಂದ, ನಿನ್ನ ಕೈಕಾಲ ಒತ್ತುತ್ತನ, ಕೈಕಾಲ ಒತ್ತುದ ನೇಗತತಿ ಖರೆ, ಒತ್ತಿಸ್ಕೊಳ್ಳೋದು ನೇಗಂಗಿಲ್ಲ ನನಗೆ ಹೊಳ್ಳಿ ಅಂದವ.
ಲಕ್ಷ್ಮಣಿಗೆ ಏನು ಹೇಳ್ತಾನ? ಹಾ ಹಾ
ಒತ್ತುದ ನೇಗತತಿ ಖರೆ, ಒತ್ತಿಸ್ಕೊಳ್ಳೋದು ನೇಗಂಗಿಲ್ಲ ಅಂದಾಗ ಅವಾಗಂದ, ಏ ರುಕ್ಮಿಣಿ, ಇದು ಯಾಕೋ ಬ್ಯಾರೆ ಆಗ್ಲಾತಿ ದಗದ, ಏನು ನನ್ನ ಪಜಿತಿ ಪಾಲಕ್ಕಿ ಆಗ್ತತಿ ಇವನು ಕೈಯಾಗಂದ.
ಹಾ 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 ಇದು ಇದು ಘಾತ ಮಾಡಂಗ ಕಾಣ್ತತಿ.
ಏನ ಘಾತ ಮಾಡಂಗ ಕಾಣ್ತತಿದು, ಮೊದಲ ಸಕ್ಕುಬಾಯಿನ ತಗೊಂಡ ಬಾ ಅಂದ.
ಹಾ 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 ಹಾ
ಯಾವಾಗ ಸಕ್ಕುಬಾಯಿ ಜೀವಕಾಳ ತುಂಬಿ ನನ್ನ ರುಕ್ಮಿಣಿ ತಂದ ಅವ್ರ ಮನ್ಯಾಗ ಬಿಟ್ಟಳಲ್ಲ, ಆವಾಗ ಹೊರಗೆ ಬಂದದಿ ಓ ಪಂಢರಪುರ ಬಿಟ್ಟಲ್ಲ.
ಅವಾಗ ಇಟ್ಟಲ್ಲ.
ಜರ್ ಕರ್ತ ರುಕ್ಮಿಣಿ ಆಕಿನ ತಂದ ಕೊಟ್ಟಿರ್ಲಿಕ್ಕಂದ್ರ ಅವನ್ ದಗದ ಮಾಡೋದಿತ್ತ.
ಹಾ
ಲೈಟ್ ಬಂದ್ ಮಾಡಿ ಇವ್ ನಮಗೆ ಒತ್ತಿ ಬಿಡ್ಬೇಕಾಗಿತ್ತು, ಇವ್ ಬರ್ತಿದ್ದನ ಹೊರಗೆ ನೋಡ್ತೀನಿ.
ಯಾರು ಮಕ್ಕಳು?
ಇವ್ ಇಟ್ಟಲ್ಲ.
ಹಾ ಹಾ
ಇವ್ರೆಲ್ಲ ಈ ಕಡೆ ಸೀರೆ ಉಟ್ರು, ಇನ್ನು ಎಲ್ಲವನು ಗುಡದಾಗ ಸೀರೆ ಉಟ್ಟವ್ರು ಭಾಳ ಮಂದಿ ಇದಾರ.
ಈ ಕೈಲಿ ಅದಂತೂ ತುಂಬಿ ತುಡ್ಕೈತಿ.
ಮನ್ಯಾಗ ಎರಡು ಮಕ್ಕಳ ಮಾಡೋದು, ಕೈಯಾಗ ಒಂದು ಹಡ್ಲಿಗೆ ಹಿಡಿದು ಸೀರೆ ಉಟ್ಟು ನಡಿಯ, ಯಾಕಲಿಗೆ ಜೋಗ ಬಾ, ಮುಂದಿನ ಮನೆಗೆ ಹೋಗುನು ಬಾ.
ಹಾ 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 ನಿಮ್ಮನ್ನ ನಿಮ್ಮನ್ನ ಏನತ್ತ?
ಅಲ್ಲ ನೀನು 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 ಒಂದು ಮಾತು ಹೇಳ್ಯಾನ್ರಿ. ಪರಶುರಾಮನ ಕೈಯಾಗ ಎಲ್ಲೋ ಕಡಿಸ್ಕೊಂಡಾಳತ್ತ, ಅದನ್ನ ಹಂಗ ಬಿಟ್ಟಿಲ್ಲ, ಆಕಿ ಸೇಡಾ ತೀರ್ಸ್ಕೊಂಡಾಳ ಮುಂದೆ ಬಂದ.
ಹಾ ಎಲ್ಲೋ ಕಡ್ಸ್ಕೊಂಡಾಳತ್ತ. ಯಾವಾಗ
ಎಲ್ಲಿ ತೀರ್ಸ್ಯಾಳೋ ಹೆಂಗ ತೀರ್ಸ್ಯಾಳೋ ಹೇಳ್ತಾನೆ ಕೇಳ.
ಬಿಡ್ಬೇಡ ಇಲ್ಲ.
ಇದು ಅಲ್ಲದ ಪರಶುರಾಮನ ಸುದ್ದಿ ನನಗ ಕೇಳತೆ. ಏ ಪರಶುರಾಮ ಹೊಡೆದ ನಂದಿ ಎಲ್ಲವಗಾವಾಗ, ತಮ್ಮ ಹೊಡೆದ ಬಳಕ ಹಂಗ ಬಿಡಬೇಕಾಗಿತ್ತು ಕ್ಷಣದಾಗ. ಹೊಳ್ಳಿ ಯಾಕ ತಾಯಿನ ಕೇಳ್ತಿದ್ಯಪ್ಪ ಜಮದಗ್ನಿ ಅದುರೀಗ. ಏ ಅವ್ವ ಒಟ್ಟ ಕಮ್ಮಿ ಅಂತ ಜಿಗದ್ಯಾಡಿ ನೀನು ಹೇಳತೆ. ಏ ಕಡದ ಬಳಕ ಅಟ್ಟಕ ಬಿಡಬೇಕಾಗಿತ್ತಾವ, ಅಪ್ಪ ದೊಡ್ಡವಿದ್ರ ಅವನ ಕೇಳಬಾರ್ದಾಗಿತ್ತಾವಾಗ.
ಹಾಗೆ ಆಗ
ರುಂಡ ಹೊಡೆದ ಬಳಕ ಮ್ಯಾಲ ತಾಯಿನ ಕೇಳಿದ ಬಳಕ ಏ ಎಲ್ಲವ ಎದ್ದ ಹೇಳ್ತಾಳ್ರಪ್ಪ ಪರಶುರಾಮಾಗ, ಮಗನ ಅಪ್ಪನ ಮಾತ ಕೇಳಿ ರುಂಡ ಹೊಡೆದಿ ಅಂದ ಮ್ಯಾಗ ನಿಂದು ತ್ರೇತಾಯುಗದಾಗ ರಾಮನ ಅವತಾರ ಆಗ್ತದೋ ಈಗ. ಏ ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗೋದೇ ತೋ. ಏ ರಾಮನ ಅವತಾರ ಆಗಿ ಬತ್ತೋ ತ್ರೇತಾಯುಗದ ಅಲ್ಲಿ ಕೈಕೇಯಾಗಿ ಬರ್ತನಂದಳೋ ಆಗಿನ ಗಳಿಗ್ಯಾಗ. ನನ್ನ ರುಂಡ ಹೊಡೆದ ಮಗನ ನನಗ ತ್ರಾಸ ಕೊಟ್ಟಿ ಅಂದ್ರ ಏ ತ್ರೇತಾಯುಗದಾಗ ರಾಮನ ಅವತಾರ ಆದ ಗಳಿಗ್ಯಾಗ ನಿನಗಾದ್ರೂ ಸಹಿತ ಹದ್ನಾಲ್ಕು ವರ್ಷ ವನವಾಸಿದರಾಗ ಹದಿನಾಲ್ಕು ವರ್ಷ ವನವಾಸ ಗಾಣ ಶಾಳೋ ನಿನಗ. ಏ ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳತೆ. ಏ ರಾಮನಟ್ಟ ಮಳ್ಳ ಯಾವ್ದ ಎಲ್ಲೋ ಜಗದ ಬರೇ ಅರ್ಬಿ ತೊಳೆಯವನ ಮಾತ ಕೇಳಿ ಮಾಡ್ಯದ ಹ್ಯಾಂಗ ಹ್ಯಾಂಗ. ತ್ರಿಕಾಲ ಜ್ಞಾನಿ ರಾಮ ಇದ್ದ ಹಿಂದಿನ ಮುಂದಿನ ತಿಳಿಯತೇತ್ತು. ಏ ಹಾದಿ ಹಿಡದ ರಾಮ ನಡೆದ ಕೇಳ್ರಿ ಆವಾಗ ಅರ್ಬಿ ತೊಳೆಯುವಂತ ಅಗಸ ಕೂತಿದ್ದ ಕಟ್ಟಿಯ ಮ್ಯಾಗ. ಇವ ರಾಮ ಬರುದ ನೋಡತಿದ್ದೋ ಆಗಿನ ಗಳಿಗ್ಯಾಗ. ಏ ರಾಮ ಬರುದ ಕಂಡ ಅವ ಒಂದ ಮಾತ ನುಡದೇದಾನ್.
ಏನತಾನ?
ಏ ಪಕ್ಕ ಲಕ್ಷವಿಟ್ಟ ಕೇಳೋ ತಮ್ಮ ಎದರ ದೊಡ್ಡವಿದ್ರ ಯಾಕ ಹೆಣ್ತಿನ ಬಿಟ್ಟು ಆಗಿನ ಗಳಿಗ್ಯಾಗ. ಬಿಟ್ಟ ಹೆಣ್ತಿನ ಆಳಲಕ್ಕ ಸೊಟ್ಟ ರಾಮ ಅಲ್ಲೋ ನಾನು. ಏ ಇದೇ ಒಂದ ಮಾತ ಕೇಳಿಸಿತ ರಾಮಗ ಆವಾಗ. ಸ್ವತಃ ಲಕ್ಷ್ಮಣನ ಕರೆದ ಹೇಳ ತಾನ್ರಿ ಆವಾಗ. ನಿಮ್ಮ ವೈನಿನ ಓದ ಬಿಟ್ಟ ಬಾರೋ ಅರಣ್ಯದೊಳಗ.
ಏ ತ್ರಿಕಾಲ ಜ್ಞಾನಿ ರಾಮ ಇದ್ದ ಮಾಡ್ಕೊಂಡ ಹೆಣ್ತಿನ ಯಾಕ ಬೇಟ? ಏ ಅಗ್ನಿ ಪರೀಕ್ಷೆ ಮಾಡಿ ಸೇದಿ ಯಾವ ತಮ್ಮ ಯಾಕ ವಿಶ್ವಾಸ ಇದ್ದಿದ್ದಿಲ್ಲ ಏನೋ ಆವಾಗ?
ಹಾಗೆ ಹಾಗೆ
ಯಪ್ಪ
ಹಾ
ರಾಮ ಬಹಳ ದೊಡ್ಡವ,
ತ್ರಿಕಾಲ ಜ್ಞಾನಿ.
ತ್ರಿಕಾಲ ಜ್ಞಾನಿ ರಾಮ ಅಂತ ನೀ ಹೇಳ್ತಿ, ತಿರುಕ್ ರಾಮದು ಇದು.
ಹಾ ಹಾ ಇದು ಇದೈತಿ ಬಿಡು ಇದು.
ಆ ನಿನ್ನ ಸುದ್ದಿ ಏನು ಹೇಳತ್ತಿದಿ?
ಹಾ ಹಾ ಏನ್ ಹೇಳ್ತಾನ?
ಭಾಳ ಶಾನೆ ಇದ್ದಂಗೆ ಕಾಣ್ತಿ.
ಹಾ ಏನತ್ತ?
ನನಗೊಂದು ಮಾತು ಹೇಳೇನ್ರಿ. ಆತ ನೀ ಏನು ಕೇಳ್ಕೊತ ಬಂದಿದೆ ಲಕ್ಷ್ಮಣ, ಪದ್ಯದೊಳಗೆ ನಾವು ಹೇಳ್ಕೊತ ಬಂದೀವು.
ಬಂದಿವಲ್ಲ.
ನಾವು ಮಸೀಬ್ನಾಳದವ್ರ ದಾಟಿ ಹೆಂಗ ಪದ್ಯದೊಳಗೆ ಹೇಳುದ ಹೇಳ್ಕೊತ ಬಂದೀವು.
ಹಾ ಹಾ ಬಂದೆವು.
ಮೊದಲಾದ್ರೂ ನಮ್ಮ ಮಸಬಿನಾಳ ಲಕ್ಷ್ಮಣ ಕಾಕಾದ್ರೂ ಪದ್ಯದೊಳಗೆ ಹೇಳ್ತಿದ್ದ, ಅದ ರೂಢ ನಮಗ, ನಾವಾದ್ರೂ ಪದ್ಯದೊಳಗೆ ಹೇಳಿವ.
ಹೇಳ್ತಿದ್ರು, ಹೇಳಿವು.
ಈಗ ನಿನಗೊಂದು ಮಾತು ಪ್ರಶ್ನೆ ನಾ ಕೇಳ್ತನ.
ಏನತ್ತ?
ಮಗಳ ಮ ನೋಡು, ಮನಿ ಒಳಗ ಮಗಳ ದೊಡ್ಡಕ್ಕೆ ಆದಳಂದ್ರ ತಾಯಿ ಕೂನ ಹಿಡಿತಾಳ, ತಾಯಿ ಗುರುತಾತತಿ ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ ಅನ್ನೋದ.
ಹಾ ತಾಯಿ ತಾಯಿಗೆ ಗುರ್ತಾಕತಿ. ಹಾ ಹೌದು ಹೌದು.
ಮಗ ದೊಡ್ಡವ ಆದಂದ್ರ ಅಪ್ಪ ಏನು ನೋಡಿ ಕೂನ ಹಿಡಿತಾನ?
ಹಾ ಯಾನ್ ತೋರ್ಸಿರಿ ನಿಮ್ಮ ಅಪ್ಪಾಗ?
ಪಳಕಾದು ತೋರ್ಸೇನಂದಿರಿ ಮತ್ತೆ ಎಲ್ರಿ ಎದ್ದು.
ಇಲ್ಲ ಅವಗೂ ಗೊತ್ತಾಗ್ಬೇಕಲ್ಲ ಮತ್ತೆ, ಇವ್ ಮಗ ದೊಡ್ಡವ ಆದತ್ ಹೇಳಿ.
ಹೌದು, ತಾಯಿ ಹೆಂಗ ಮಗಳನ್ನ ಕೂನ ಹಿಡಿತಾಳಲ್ಲ ಹಂಗ ಅಪ್ಪ ಏನು ನೋಡಿ ಕೂನ ಹಿಡಿತಾನ ಮಗ ದೊಡ್ಡವಾಗ್ಯಾನಂತ ಹೇಳಿ.
ಹಾ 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 ಹಾ
ನೋಡು ಭಾಳ ಶಾನೆ ಅದನ್ರಿ, ಮುಂದಿನ ಸಂಧಿಗೆ ಹೇಳ್ತಾನು.
ಹೇಳ್ತಾನಲ್ಲ.
ಮತ್ತೆ ಎಲ್ಲಿ ಉಳ್ದತ್ರಿ ನಾ ಸುದ್ದಿ?
ಹಾ ಹಾ
ಹಾ ಏನೋ ನಮಗೆ ತಿಳಿದಟ್ಟು ನಾವು ಹೇಳ್ಕೋತ ಬಂದೀವು.
ಹೌದೌದು.
ಆತ ನಿನ್ನ ತಾಳಿದು ಆತು, ನಿಂದ ಎಲ್ಲ ದಗದ ಮುಗೀತಪ್ಪು ಇಲ್ಲಿಗೆ ಮುಗೀತು.
ಹಾ ಮುಗೀತ. ಹಾ
ಏನು ಸಣ್ಣದು ಒಂದು ನಾವು ಕ್ಯಾಲಿ ಅಂದ ಕೊಡು ನಿನಗೆ ಸಂದ.
ಹಾ ಏ ಕುಡ್ಲೆ.
ಮತ್ತು ಭಾಳ ದೊಡ್ಡ ಇವ್ ಭಾಳ ದೊಡ್ಡ ಅದಾನತ್ರಿಪ್ಪ, ಇವ್ ತಂದು ಕೊಟ್ಟಾಗ ನಾವು ಅಡಿಗೆ ಮಾಡ್ತೀವತ್ರಿ.
ಹಾ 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 ಹಾ
ನೀ ನಾನು ಎಂಜಲ ತಿನ್ನೋ ಕಂಪನಿ ಅದಿ ಲಕ್ಷ್ಮಣ, ನಿನಗಿನ್ನ ತಿಳಿದಿಲ್ಲ ಸುದ್ದಿ ಒಳಗಿಂದ.
ಹೆಂಗ?
ಈಗ ಸಂತೆ ತಂದು ಕೊಡ್ತೀನಿ ಮನ್ಯಾಗ ನನ್ನ ಕೈಯಾಗ ಅಡಿಗೆ ಮಾಡ್ತೀವಿ ನಾವು.
ಹಾ ಅಡಿಗೆ ಮಾಡ್ತೀವಿ.
ಹಾ ನೀ ತಂದದ ಕೊಟ್ಟದ ಅಡಿಗೆ ಸಂತಿ ಡೈರೆಕ್ಟ್ ನಿನ್ನ ಬಾಯಾಗ ಬೀಳ್ತತೇನದು?
ಹಾ ಏ ಇಲ್ಲ
ನೋಡು, ಮನ್ಯಾಗ ಅಡಿಗೆ ಮಾಡಿದೀವಿ ಅಂದ್ರೆ ಹೆಂಗ, ಏನು ಖಾರ ಆಗೈತ್ಯೋ, ಏನು ಉಪ್ಪಾಗೈತ್ಯೋ, ಏನು ಸಪ್ಪಗಾಗೈತ್ಯೋ, ಮೊದಲು ಅದ್ರೊಳಗೆ ಸೌಂಟ್ ಹಾಕಿ ತಿರುವ್ಯಾಡಿ ಮೊದಲಾದ್ರ ಎಂಜನ ಮಾಡಿ ನೋಡೋರು ನಾವು.
ಹೆಂಗ? ಮೊದಲು ನೆಕ್ಕಿ ನೋಡವ್ರು ನಾವು
ಇದು ಪತ್ರೊಳಿ ಹಾಸ್ಕೊಂಡು ಕೂತಿರ್ತೈತಿ ನೋಡ್ರಿ ಹೊರಗೆ ಪಡ್ಸಲ್ಯಾಗ, ನನಗೂ ಹಾಕಿರ್ತೇಳಿ ನಾನು ಎಂಜಲ ತಿನ್ನೋ ಕಂಪನಿ ನನಗೆ ಹೆಂಗೆ ದೊಡ್ಡದಾತೀವ್ ನೀನು?
ಪಾಠಶಾಲ್ಯಾಗ. ಹಾ
ಬಂದ ನೋಡ್ರಿ ಸಣ್ಣ ಹಂಗೆ ಎಂಟ್ರದಾರ ನೀ ತೊಗೊಂಡ ಭಾಳ ಶಾನೆ ಅದ ನನ್ನ ಸುಮ್ಮನೆ ದಾನ ಸಣ್ಣದೊಂದು ದೃಷ್ಟಾಂತ ಹೇಳು ನೀವು.
ಹಾ ಹೆಂಗ?
ಹೆಂಗಂದ್ರ ಲಕ್ಷ್ಮಣ ಮಾಡೋದಾಗದು ಹೆಂಗಾಗ್ಲಕತ್ತದ ಗೊತ್ತೈತೇನ್ರಿ?
ಹಾ ಹಾ ಹೆಂಗ?
ಇವನಂತ ಒಂದು ಹತ್ತು ದನಗಳು ಸಾಕಿದ್ದ ಮನ್ಯಾಗ, ಹತ್ತು ದನ ಸಾಕಿದ್ದ ಮನ್ಯಾಗ ಒಂದು ದಿವ್ಸ ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ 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 ಹಾ
ದನ ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ
ದನಗಳು ತಗೋ ಮನ್ಯಾಗ ನಾನಂತಕಿ ಹೆಣ್ತಿ ಬೆರಿಕಿದ್ದಳು.
ಹ್ಞೂ
ಆಕೆ ಅಂದಳು, ಏ ದವಳವನ ಹೊತ್ತು ಬಂದತಿ ನೆತ್ತಿ ಮ್ಯಾಗ.
ದೌಡ್ ಹೇಳ. ಇನ್ನ ಬಿದ್ದದಿ.
ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟುಕೊಂಡು ಹೊಂಟಾರು, ನೀ ಯಾವಾಗ ಬಿಡ್ತಿ ಅಂದಳಕಿ.
ಹಾ ಹಾ ಹಾ
ಇವಂದ ಎದ್ದು ನೋಡದ ಮುಸುಕಿನ ಅಂದ, ಕೆಟ್ಟ ಬಿಸಿಲು ಬಿದ್ದಿತ್ತು, ಆ ತಳ ಎಟ್ಟೊತ್ತು ಬಿಡ್ತನ ದನಗಳು ಅಂದ.
ಹಾ ಗಡಬಡಿ.
ಗಡಬಡಿಲೆ ಎದ್ದ ಜಳಕ ಮಾಡಿದ, ಮ್ಯಾಲ ಒಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಸುತ್ತಕೊಂಡ, ದನಗಳು ತಗೊಂಡ ಹೋದ.
ಹಾ ಹೋಗೇ ಬಿಟ್ಟ.
ನಟ್ಟು ನಡು ಊರಾಗ ಮನಿ ಇತ್ತು ಕಣದಾಳ ಲಕ್ಷ್ಮಣದ.
ಹಾ
ನಟ್ಟು ನಡು ಊರಾಗ ಮನಿ ಇತ್ತು, ದನಗಳು ತಗೊಂಡ ಹೋದ.
ಹಾ
ಆತ ಬಾರ ಒಂದಾಗಿತ್ತು, ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ತು ರೀ ಮನ್ಯಾಗ, ತುಂಬಿ ಐಲಕ್ಕಾಗಿತ್ತು.
ಹಾ
ಹಾಂಗ ಬಾರ ಒಂದಾತು, ಆಕಳು ಏಯ್ತು.
ಏಯ್ತ
ಆಕಳು ಹೋಗಿ ಅಡವ್ಯಾಗ ಐತಿ, ಏನೈತಿಪ್ಪ ಹೋರಿ ಕರನ ಐತದ.
ಯಾನೈತು? ಹಾ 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 ಏ ಮತ್ತೆ ಹೋರಿ ಏನ ಹೌಸ್ ಆಗೋದಲ್ಲ.
ಇವಂಗ ಭಾಳ ಹೌಸಾತ್ರಿ. ಇವಂದು ಐವತ್ತು ಸಾವಿರಕ್ಕೆ ಮಾಲಕ ಆದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದ ಇವ.
ಹಾ ಹಾ ಹಾ
ಆತ ಮತ್ತಿನ ಹತ್ತುಟ್ಲೆ ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನೆಗೆ ಅಂದ ಹುಟ್ಟಿತ್ತು ಹೋರಿ ಕರ.
ಹಾ ಮತ್ತು ಕರ ನಡೆಯಂಗಿಲ್ಲ ಅದ.
ಕರ ಹೆಂಗ ನಡಿತೈತಿ ಅದ?
ಆವಾಗ ಹುಟ್ಟೈತಿ.
ಆತ ನಡಿಲಾಕ ಬಿಟ್ಟ, ಕರಕ್ ನಡಿಲಾಕ ಬರ್ಲಿಲ್ರಿ ಹೋರಿಕರಿಗೆ.
ಹಾ ಹಾ
ಆತ ಜರ ಏಳುದು ಮಾತು ಬೀಳುದು ಏಳುದು ಬೀಳುದು ಮಾಡ್ಲಕ್ಕೈತು.
ಬ್ಯಾಡ ಅಂದವ.
ಇನ್ನು ಇದ್ರ ಸಂಗಟ ಏಳುದು ಬೀಳುದು ಮಾಡ್ಕೋತ ಹೋದ್ರ ರಾತ್ರಿ ಸರ್ವತಿ ಹೋಗಿ ಮುಟ್ಟತನ ಮನೆಗೆ.
ಹಾ
ಇನ್ನು ಬ್ಯಾಡ ಬ್ಯಾಡ ಅಂದಿವ್ ಒಟ್ಟ ನಡಸ್ಕೋತ ಇದು ಬ್ಯಾಡ ಅಂತ ಹೇಳಿ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಏನ್ ಮಾಡಿದ? ಎತ್ಕೊಂಡ. ಹಾ
ನಾಬಾಲಿಕ ಚಾವಟ್ ಹೋರಿಕರ ಸುಮ್ಮ ಕುಂಡ್ರಲಿಲ್ರಿ ಬಗಲಾಗ.
ನಾ ತ್ರಾಸ ಆಕತಿ ಅದು ಒತ್ತಿ ಹಿಡ್ಯಾನ.
ಒತ್ತು ಹಿಡಿಯನ್ಲೆ ತ್ರಾಸ ಆಲಕೈತು, ಒದ್ದಾಡ್ಲಕ್ ಚಾಲು ಮಾಡ್ತು.
ವಾದ್ಯಾಡ್ಲಕ್ಕಾಯ್ತು.
ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು ರೀ.
ಹಾ ಇವ್ ಚಡ್ಡಿ ಹಾಕಿದ್ದಿಲ್ಲ ಒಳಗ.
ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಹಾ ಹಾ
ಆ ದೋತ್ರ ಕಳೆದ್ರ ಕಳಿವತ್ಯಾಕ್ರಿ?
ಹಾ
ಮುಂಜಾನೆ ಅದು ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಸುತ್ತಕೊಂಡಿದ್ದು ಒಳಗ ಚೊಣ್ಣಿ ಹಾಕೋದು ಇವ್ ಮರ್ತಿದ್ದು.
ಹಾ ಹಾ ಹಾ
ಆತ ದೋತ್ರ ಕಳೆದ ಬಿದ್ದಿತ್ತು ಅಡವ್ಯಾಗ.
ಬಂದ.
ಹೋರಿ ದನಿಯಾಗ ಇದ್ರಲ್ಲ ಇವ, ಹೋರಿಕರ ಒಂದು ಬಗಲಾಗ ಹಿಡ್ಕೊಂಡಿದ್ದ.
ಹಾ ಏನ್ ಮಾಡ್ತಾನ?
ಈಗ ಹೆಂಗ ಕೂತಾರ್ಲ ದೈವದವ್ರು, ಹಿಂಗ ಕಟ್ಟಿ ಕೂತಿತ್ರಿ ಮಂದಿ ಊರಾಗ, ನಟ್ಟು ನಡು ಊರಾಗ ಇವನು ಮನಿ.
ಹಾ ಹಾ
ಇವ್ರು ನೋಡ್ರಿ, ಇವ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಇವನು.
ಹಾ ಹಾ ಏನಂತಾರ?
ಇವ್ರಂದ್ರು ಇದು ಮೊನ್ನೆ ನಮ್ಮ ಕ್ಯಾಡಿಗೆ ಊರಾಗ ಕಣದಾಳ ಲಕ್ಷ್ಮಣ ಚಂದಂಗೆ ಹಾಡಿಕೆ ಮಾಡಿ ಹೋಗೈತಿ, ಇಂದ್ಯಾನ ಆಗೈತ್ರಿ ಇದಕ್ಕ.
ಹಾ ಹಾ ಏನಂತಾರ?
ಮ್ಯಾಲ್ ನೋಡ್ತಿ ಮುಂಡ ಐತಿ, ಬಗಲಾಗ ನೋಡ್ತಿ ಹೋರಿ ಐತಿ, ತೆಳಗ್ರಿ ಸಾಂಬಾರ ಆಗೈತಿ.
ಏನಾಗೈತಿ ಇವಾಗ?
ಇವ್ರು ಸುಮ್ಮ ಕುಂಡ್ರಲಿಲ್ಲ.
ಏನಂತಾರ?
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ, ಇದು ಹಿಂಗ್ಯಾಕೋ ನನ್ಲಿ ಇವೇನ್ ಅನ್ಬೇಕ್ರಿ, ಇದು ನನ್ನ ಹೋರಿ ರೀ.
ಹಾ ಇದು ಯಾನು? ಹಾ ಹಾ ಬರೇ ಹೋರಿನ ತೋರಿಸ್ತಾ ನೀವು.
ಮ ಬಗಲಾಗ ಹೋರಿನ ಹಿಡ್ದಿದ್ದು ಅದನ್ನ ಒಂದು ತೋರ್ಸವ್ರಿ ನೀವು, ಅದ್ರ ಮ್ಯಾಗ ಐತ ಅವ್ನ ನೆದರ್.
ಹಾ ಹಾ ಹಾ
ಮತ್ತ ಮುಂದೆ ಕೂತು ಬಾ ಅಂದ. ಮತ್ತ ನಾಲ್ಕು ಮಂದಿ ಹಿರಿಯರ ಗಂಟು ಬಿದ್ರು.
ಅವ್ರು ಕೇಳ್ತಾರ.
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ, ಇದು ನನ್ನ ಹೋರಿ ರೀ.
ಹಾ ಏನಾಗೈತಿ? ಹಾ ಚಲೋ ಐತಿ ಇವನು ಹೋರಿ.
ಆತ ಹೋರಿ ತಗೊಂಡು ಮನೆಗೆ ಬಂದ.
ಮನೆಗೆ ಬಂದ.
ಮನ್ಯಾಗ ಒಂದು ಪದ್ಧತಿ ಇತ್ತು ರೀ ಹೆಣ್ತಿದ.
ಏನಿತ್ತು?
ಗಂಡ ಅಡವ್ಯಾಗಿಂದ ಬಂದಂದ್ರೆ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ ಇದ್ರಿಗೆ ಹೋಗುದು ಗಬಕನ ಬಾಗ್ಲ ದಾಟಿ.
ಇದರಿಗೆ ಹೋಗೋದು ಗಬಗನ. ಇದು ಹೋರಿಕರ ಹಿಡ್ಕೊಂಡ ಬತ್ತು, ಚರಿಗೆ ನೀರು ತುಂಬಿಕೊಂಡ ಹೋದಳಾಕಿ ಹೊರಗ.
ಹಾ ಹೋಗಿ ನೋಡ್ತಾಳ.
ಇದನ್ನ ನೋಡ್ಲಾಕಿ ಮೊದಲು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಇದ್ರ ಐಸಿರಿ.
ಹಾ ಹಾ ರೀ
ಆಕಿ ಅಂದಳು, ಅಯ್ಯ ರೀ ಇದಿಂದ ಹಿಂಗೆ ಯಾಕ್ರಿ?
ಇದು ಹೆಂಗೆ ಯಾಕ್ರಿ?
ಇವ್ಯಾನ್ ಅನ್ಬೇಕ್ರಿ?
ಇದೇನತ್ತತಿ?
ಏ ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಎಟ್ಟು ನೀಟ್ ಐತೈತಿ ದಿವ.
ಹಾ
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ಏ ನನ್ನ ಹಾಟು ಕುಡ್ದದ್ದ ಹಿಂಗ ಅಂದಳತ್ ಹೇಳತ್ತಿ, ನೀ ಏನ್ರ ತಿಳ್ಕೊಂಡಿ ಮತ್ತ?
ಹಾ ಹಾ ಅದಕ್ಕೆ ಅನ್ಬೇಡ ನೀ. ಹಾ
ಏ ನನ್ನ ಹಾಟು ಕುಡ್ದದ್ದ, ನಿನ್ನ ಬಾಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ ತೆಳಗಿನ ಹೋರಿ.
ಹಾ ಹಾ ಇನ್ನು ಎಲ್ಲ ಕಡೆ ತೋರ್ಸ್ಕೊತ ಬಂದ್ಯಾ ಹಿಂಗ?
ಅವಾಗ ಏನ್ ಅನ್ಬೇಕ್ರಿ ಇವ?
ಏನತ್ತಾನು?
ಏ ಈಗ ಯಾರು ನೋಡಿಲ್ಲ, ಪಾಟ್ನ ಒಂದು ಪಡಿಕೆ ತಸು ತಗೋತಾನಂದಿವ.
ಹಾ ಹಾ ಹಾ
ಊರೆಲ್ಲ ಬಡದ್ ಬಂದನ್ರಿ ಡಂಗರ.
ಹಾ ಮನ್ಯಾ ಮನ್ಯಾಗ ಬಂದು ಪಡಿಕೆ ಸುತ್ತಗಳು ಅವ.
ಹಂಗ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ನೀವು ಹೊರಗೆ ಪೋಜಾರ ಇರಬೇಕು. ನೀ ಲಕ್ಷ್ಮಣ ಹೊರಗೆ ಪೋಜಾರ ಇರ್ಬೇಕ. ಮನ್ಯಾಗ ನನ್ನ ಕೈಯಾಗ ಬಂದೆ ಅಂದ್ರೆ ಪಿಂಜಾರ, ನೀ ನನ್ನ ಕೈಯಾಗ ಬಂದೆ ಅಂದ್ರೆ ಕಿಲೆ ಕೊಯ್ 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 ಓಡಾಡೋದೈತಿ ನೀ. ಸುಮ್ಮ ಹ್ಯಾಂಗ
ಹಾ
ಸುಮ್ಮ ಒಂದು ಸಣ್ಣ ಹುಡುಗರ ಕಾಸ, ಸಣ್ಣ ಹುಡುಗರ ಕಾಲನ ಸ್ಯಾಂಡಲ್ ಚಪ್ಪಲ್ದಾಗಿನ ಒಂದು ಪೀಪ್ ಇದ್ದಂಗ ನೀ.
ಹಾ ಬಾರ ಹಟ್ಟ.
ಸುಮ್ಮ ಬಾರ ಹಾಕಂಡೆ ಅಟ್ಟ ತೆಳಗ ಚುಯ್ಕ್ ಅನ್ನೋದು, ಸ್ವಂತ ಚುಯ್ಕನವಲ್ಲ ನೀ.
ಹಾ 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 ಹಾ
ಯಾರ ಛೌವನಂಡ್ಲೆ ಒವ್ವನು ದಗದ ಮಾಡಬೇಡ.
ಹಾ
ಎಷ್ಟು ಸಟ್ಟು ಹೇಳಿನ ಅಟ್ಟು ಎಲ್ಲ ಪುರಾಣ ಲೇಖನ ಕೊಟ್ಟ ನಿನಗ.
ಹಾ
ಸೀರೆ ಉಟ್ಟಾರ ಇಂಥವ್ರೆಲ್ಲ ಆತ ಲೇಖನ ಕೊಟ್ಟನೆ.
ಹೌದು.
ಮುಂದಿನ ಸಂದಿಗೆ ಎದ್ದ ಮಸಬಿನಾಳ ವಿದ್ಯಾರಿ ಸೀರೆ ಉಟ್ಟಾಳ, ಸೀರೆ ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ, ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ಯಾಳ್ರಿ, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ ಅಂತ ಲಕ್ಷ್ಮಣ ಜರ್ ಕರ್ತ ಕ್ಯಾಡಿಗೆ ಊರಾಗ ನೀ ಸಿದ್ಧಾಂತ ಕೊಟ್ಟೆ ಅಂದ್ರ ಬಕ್ಸೀಸ್ ಹಿಡ್ಕೊಂಡ ಗಂಟು ತನಕ ನನ್ನ ರೊಕ್ಕೆಲ್ಲ ನಿನಗ.
ಹಾ ಸುಳ್ಳು ಹೇಳಾಳು. ಹಾ ಎಲ್ಲ ನಿನಗ ಇವತ್ತು. ಹಾ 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 ಹೌದು.
ಏನ ನಾನು ಹೇಳು ಮಾತು ಸುಳ್ಳು ಮಾಡಿ ಕೊಟ್ಟೆ ಅಂದ್ರ, ಸೀರೆ ಉಟ್ಟಿರಬಾರ್ದು, ಸೀರೆ ಉಟ್ಟಿಲ್ಲತ್ತ ಸಿದ್ಧಾಂತ ಕೊಟ್ಟೆ ಅಂದ್ರ ನನ್ನ ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ ಸಿರಿ ಹುಟ್ಟಿಲ್ಬಾರ್ದು. ಹಾ ಹಾ
ಮಾ ಅದ್ಯಾಕಾದಿತ್ರಿ, ನಾವು ಸೀರೆ ಉಟ್ಟದ ಇವತ್ತು ಕುಳು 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 ಮಾಡಿದಿ, ಬಸ್ ಚಾರ್ಜ್ ಕುಡು ಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಹೊಳ್ಳಿ.
ಮಾಡಿದಿ. ಹಾ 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 ಹಾ
ತಮ್ಮ ಭಾಳ ವಿಚಾರ ಮಾಡಿ ಹಾಡ್ಕಿ ಮಾಡು ಬಾ, ಯಾವ ಲೆಕ್ಕಲೆ ಬರೋದೈತಿ ನಿನಗೆ ಬಂದು ಮಾತಾಡ.
ಹಾ ಬಂದು ಮಾತಾಡ.
ನಿನಗ ಒಂದ ಗ್ಯಾರಂಟಿ ಕೊಟ್ಟು ಹೇಳಿನಿ ಮುಂಜಾನೆನ ಬಿಡು, ಇನ್ನ ಹೊತ್ತು ಮುಣಗ್ಲಾಕ್ರೆ ಬಂದತಿ ಈಗ.
ಹಾ ಏನಾಗೈತಿ?
ಮುಂಜಾನೆನ ಹೇಳಿ ನಿನಗನ, ನಿಮ್ಮ ಅಪ್ಪನ ಜಾತ್ರೆ ನಡೆದತಿ ಹೌದಾ?
ಏನತ್ತ? ಹೌದು.
ನಿಮ್ಮ ಅಪ್ಪನ ಜಾತ್ರೆಯಾಗ ಬಂದ ನಮ್ಮ ಅವನು ಬೆಳೆಸ್ತಾನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು. ಓಯ್ ಎಲ್ಲಿದೋ ನಿನ್ನ ನನ್ನ ಕಾಲಾಗಿನ ಕರ ಹೇಳ್ತಾ ನಮ್ಮಪ್ಪ ಭಾಳ ದೊಡ್ಡವ, ಎದರಾಗ ಎದರಾಗ ದೊಡ್ಡವ.
ಅವ ಮಾತಾಡಂಗಿಲ್ಲ ಗಪ್ಪ ಈಗ. ಹಾ ಎಲ್ಲಾದ್ರಾಗತ್ತ.
ನಿಂದ ನೋಡಿಲಿ, ನನ್ನ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ.
ಹಾ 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 ಹೌದು.
ಆ ತಮ್ಮ ನನಗ ಎಷ್ಟು ತಿಳಿದಿತ್ತು ಎಷ್ಟು ಕೇಳಿದ್ಯಲ್ಲ ಅಟ್ಟು ವಿಷಯ ಬಿಡುಗಡೆ ಮಾಡಿ ಕೊಟ್ಟನೆ.
ಹಾ. ಕಟ್ಟದಿ.
ಮೈನ ರಾಮ ದೊಡ್ಡ ಮತ್ತೆ ಹೇಳ್ತೀಯಲ್ಲ, ರಾಮನಕಿತ್ತ ಸೀತಾ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕೆತ್ತ ಮಹಾಭಾರತ ಲೇಖಿ ಐತಿ, ಏ ರಾಮಾಯಣ ಲೇಖಿ ಐತಿ.
ಹಾ ಹೌದು ಐತಿ.
ಬಲರಾಮನ ಹ್ಯಾಂತಿ ಬಲರಾಮನ ಹ್ಯಾಂತಿ ಬಲರಾಮನಕಿತ್ತ ಅರವತ್ತು ವರ್ಷ ದೊಡ್ಡಕ್ಕಿದಾಳೆ.
ಬಲರಾಮನ ಹೆಣ್ತೆ. ಹಾ
ಬೇಕಂದ್ರ ಮಹಾಭಾರತ ಲೇಖಿ ಚಾರ್ ಲಾಖ ಬಾರ ಹಜಾರ್ ವರ್ಷ ದೊಡ್ಡಕ್ಕಿ ಸೀತಾ ರಾಮಾಯಣಿ ಒಳಗ, ಬಲರಾಮನ ಹೆಂಡತಿ ಬಲರಾಮನಕಿತ್ತ ಅರವತ್ತು ವರ್ಷ ದೊಡ್ಡಕ್ಕಿದಾಳ ಅಂತೇಳಿ ಮಹಾಭಾರತ ಲೇಖಿ.
ಹಾ ಹೌದು. ಲೇಖಿ.
ಇದು ಈ ಕಡೆ ಬಂದ ಮತ್ತೆ ಅವಂಗ ನಿರಾಕಾರ ಅಂದ್ರೆ ಅವಂಗೊಂದು ಭ್ರಮೆ ಬಡದದ್ರಿ.
ಹಾ ನಿರಾಕಾರತ್ತ.
ಯಾವ ನಿರಾಕಾರ, ಎಕಡೆ ಬಂದ ನಿರಾಕಾರ?
ಅದು ಹೆಂಗ ಹೆಂಗೈತಿ ನಿರಾಕಾರ?
ಪಂಚೀಕರಣಿ ಬೇರೆ ಹೇಳ್ತೈತಿ.
ಏನು ಹೇಳ್ತತಿ?
ನೀರಂದ್ರ ಏನ, ಆಕಾರ ಅಂದ್ರ ಏನ, ಇದು ಯಾರಿಂದ ತಯಾರಾಗೈತಿ?
ಹೆಂಗ?
ಅದಕ್ರಿ ಬಾಳೋ ತಕ ನಾವ ನಿಂತ ಬ್ಯಾಸರ ಆಗೋದು ಬೇಡ.
ಹಾ ಇರ್ಲಿ, ಹೇಳಿ ಕಡ್ಯಾಕಾಗಿ ಖ್ಯಾಲಿ ಅನ್ರಲ್ಲ.
ಹೇಳಿ ಕಡ್ಯಾಕಾಗುನತ್ತೀರೇ ದೈವದವ್ರು ಹೇಳತ್ತೀನಂದ್ರ ಹೇಳ್ರಿ ಅಂದ್ರೆ ಹೇಳ್ತೀವ್ರಿ.
ಹಾ
ಹ್ಞೂ, ಯಾಕಂದ್ರ ಬಾಳೋ ತಕ್ಕ ಬಾಯಿನ ನಿತ್ತಳತ್ ಹೇಳಿ ಬ್ಯಾಸರ ಆಗಿರಬಾರ್ದು.
ಹಾ ಹೌದು.
ಯಾಕಂದ್ರ ನಿರಾಕಾರತ ಎದಕ್ಕಂದಾರ ಲಕ್ಷ್ಮಣ, ಅದ್ರದಗದ ಬೇರೆ ಐತಿ.
ಹಾ ಹಾ ಹೆಂಗ?
ಒಂದು ವರ್ಷದೊಳಗೆ ದಿವಸ ಎಟ್ಟದ ಹೋಯಪ್ಪ?
ಹಾ ಮೂರ್ನೂರ ಅರವತ್ತೈದು.
ಮುನ್ನೂರ ಅರವತ್ತೈದು ದಿವಸ ಅದಾವ.
ಹಾ
ಮುನ್ನೂರ ಅರವತ್ತೈದು ತೂತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹೌದು.
ಏನ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಿಗಿ ಒಂದು ಹನಿ ಬಿಂದು ತಯಾರ.
ಹಾ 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 ಬಿಂದು ತಯಾರ.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆ ಒಂದು ಹನಿ ಚೈತನ್ಯ ತಯಾರ ನಿನ್ನಲ್ಲಿ ತಯಾರಾತು.
ಹಾ ಹಾ ಎಲ್ಲಿ ಹಾ
ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ ಮನ್ಯಾಗ ತಾಯಿ ತಂದೆ ವಿಚಾರ ಮಾಡ್ಯಾರ, ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ.
ಹಾ ಏನತ್ತ? ದೊಡ್ಡವಾಗ್ಯಾನ. ಹಾ
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ, ಅದನ್ನ ಭಾಳ ಹೇಳಕ್ ಹತ್ತಂಗಿಲ್ಲ ಯಾರಿಗೆ.
ತಿಳಿತೈತಿ. ಹಾ
ಅವ್ರು ಹತ್ತಿರ್ಬೇಕು, ಇದ್ಯಾಂತ ಗಡಿ ಬತ್ತು ಯಪ್ಪ ನಮ್ಮ ಊರಾಗಿದೆ ಹೆಣ್ಣು ಗಡಿ ಹತ್ತಿರ್ಬೇಕು ಅವ್ರು. ಹಂಗ
ಹಾ
ಮಗ ಎಲ್ರೆ ಕಾಗಾಳಿ ತಂದಗಿಂದನ ತಿಳ್ಕೊಂಡು ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದ ನಾನು ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಹಾ ಹಾಕ್ಯಾರ.
ಅದಕ್ಕೊಂದು ಮಾತು ಹೇಳ್ಯಾರಿ ಹಿರಿಯರ, ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಗುಪಿತ ಮೂರು ತಿಂಗಳ ಅಗಾವ ಬಸರು ಇರ್ತಾನತ್.
ಏನತ್ತ? ಹಾ ಇದು ಹೊಸದಾತ್ಲ.
ಇದು ಹೊಸಾದಿಲ್ಲಪ್ಪ.
ಹ್ಞೂ
ಇದು ಯಾಕಂದಾರಂದ್ರ ಆ ಮೂರು ತಿಂಗಳ ನೀರಿನ ಆಕಾರ ವೀರ್ಯ ಅನ್ನುವಂಥ ಬಿಂದು ಐತಿಲೆ, ಅದ ಮೂರು ತಿಂಗಳಾಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ.
ಹಾ ಹಾ ಅದ ಹಾ
ಅದಕ್ಕ ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರು ಗೊಟ್ಟಿಲ್ಲ, ಮಂದಿ ಮನಿಗೆ ಹನಿಕೆ ಹಾಕ್ಲಕ್ಕ ಚಾಲೂ ಮಾಡೈತಿ ಅದ.
ಹಾ ಹೌದ.
ಹಂಗ ಮೂರು ತಿಂಗಳಾಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ.
ಹಾ ಅವಾಗ ಹಾ ಹಾ
ಕರೆ ಮಾಡುವುದೇನು, ಮೂರು ತಿಂಗಳಾಗಾವ ನಿನ್ನಲ್ಲಿ ಐತಿ ಕರೆ ಅದಕ್ಕೆ ಆಕಾರ ಆಗಿಲ್ಲ.
ಆಕಾರ ಮಾಡ್ಲಕ್ ಬಂದಿಲ್ಲ ಅಲ್ಲಿ.
ಮೂರು ತಿಂಗಳು ನಿನ್ನಲ್ಲಿ ಐತಿ ಆಗಾವ, ನಿನ್ನ ಬಿಂದು ನಿನ್ನ ತ್ಯಾಕ ಐತಿ ಖರೆ, ಅದಕ್ಕೇನು ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ.
ಆ ಏನೂ ಆಗಿಲ್ಲ. ಹಾ ಏನೂ ಇಲ್ಲ,
ಮೂರು ತಿಂಗಳ ಮುಟ್ಟಿಗೆ ಅಟ್ಟು ಒಂದು ಪಿಂಡ ತಯಾರಾಗಿಲ್ಲ, ನಿನ್ನಲ್ಲಿ ಐತಿ ಖರೆ ಮೂರು ತಿಂಗಳ ಆಗಾವ ಅದ.
ಬರೀ ನೀರ ಐತಿ.
ಬರೇ ನೀರೈತಿ.
ಹಾ
ಯಾವಾಗ ಅದ ತಾಯಿ ಗರ್ಭದೊಳಗೆ ಬಂದು ಒಡಗುಡ್ಕೊಂಡೈತಿ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡ ಅದ್ವೈತ ಮೂರು ತಿಂಗಳ ಮುಟ್ಟಿಗೆಟ್ಟ ಪಿಂಡ ತಯಾರಾತ.
ಹಾ
ಯಾರಲ್ಲಿ?
ತಾಯಿಯಲ್ಲಿ.
ನನ್ನಲ್ಲಿ.
ಹಾ.
ನಿನ್ನಲ್ಲಿದ್ದಾಗ ಏನೂ ಆಗಿಲ್ಲ.
ನಿನ್ನಲ್ಲಿದ್ದಾಗ ನೀರು,
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ.
ಹಾ ಹಾ
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ.
ಹಾ
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ. ಇದಕ್ಕ ಅಂದಾರ ನಿರಾಕಾರ.
ನಿರಾಕಾರ.
ಇಲ್ಲೇ ಐತಿ ನಿರಾಕಾರ.
ಮತ್ತೆಲ್ಲಿದು ಯಾಕೋಟಿ ತಂದದಿ?
ಸುಳ್ಳ ಗುಡ್ಡಕ್ಕೆ ಹಾಕ ಹಗ್ಗ ಹಾಕ್ಲಾತಿದಿ.
ಹಾ ಹಾ
ನೀವು ಗಂಡ ಹಾಡೋರು ಹಾಡೋದು ಮಾಡಬೇಡ್ರಿ. ನಾ ಸುಮ್ಮ ಕೈಯಾಗ ಒಂದು ಪರ್ಯಾಣ ಹಿಡ್ಕೊಂಡು ಬಿಕ್ಕಿ ಬೇಡ್ತೀನಿ ಹೋಗ್ರಿ, ಚ ಸುದ್ದ ಬರ್ತೈತಿ ದಗದು.
ಹಾ ಹೆಂಗ?
ಇದಕ್ಕೂ ಲಾಯಕ್ಕಲ್ಲ.
ಹಾ
ಸುಮ್ಮ ನಿರಾಕಾರ ಐತಿ ಇರ್ಲಿಪ್ಪ.
ಹಾ
ಹಾ, ಬಹಳ ದೊಡ್ಡ ಮದಿ.
ಹಾ
ನಿನ್ನಲ್ಲೇ ಯಾಕೆ ಆಗ್ಲಿಲ್ಲ ಅದ?
ಯಾಕಾಗ್ಲಿಲ್ಲ?
ಮೂರು ತಿಂಗಳ ಮೆಟ್ಟು ಮಾಡೈತಿ, ಯಾಕೆ ಆಗ್ಲಿಲ್ಲ?
ಹಾ
ಏನ ಉಣ್ಲಾಕ ಕಮ್ಮಿ ಐತ್ಯೋ, ತಿನ್ಲಾಕ ಕಮ್ಮಿ ಐತ್ಯೋ, ಉಡ್ಲಾಕ ಕಮ್ಮಿ ಐತ್ಯೋ, ತೊಡ್ಲಾಕ ಕಮ್ಮಿ ಐತ್ಯೋ, ನಿನ್ನಲ್ಲಿ ಯಾಕೆ ಆಗ್ಲಿಲ್ಲ?
ಎಲ್ಲ ಐತಿ. ಹಾ
ಇವನ್ ಫ್ಯಾಕ್ಟ್ರಿ ಒಳಗೆ ಬೇಕ್ರಲ್ಲ ಫ್ಯಾಕ್ಟ್ರಿ
ಫ್ಯಾಕ್ಟ್ರಿ ಇಲ್ಲದ.
ತಯಾರಾಗುವಂತ. ಈಗ ನೋಡ್ರಿ, ಜೆರಾಕ್ಸ್ ಕಾಪಿ ಕೊಡೋದು ಯಾವ್ದ?
ಹಾ ಯಾವುದು?
ಇದು ಹೆಣ್ಣು ಮಷಿನ ಕೊಡ್ತತಿ ಜೆರಾಕ್ಸ್ ಕಾಪಿ.
ಹಾ ಹಾ ಹಾ
ಇಟ್ಟು ಮೇಲತ್ತ ಜೆರಾಕ್ಸ್ ಕಾಪಿ ಕೊಡೋದು ಹೆಣ್ಣು.
ಹೌದು.
ಇವ್ತ್ರ ಫ್ಯಾಕ್ಟ್ರಿ ಇವ್ತ್ರದ್ ಬೇರೆ ರೀ.
ಇವು ಬರೀ ಲದ್ದಿ ಇವು.
ಇವು ಕಬ್ಬ ಹಾಕಂಟ್ಲೆ ಸಕ್ಕರೆ ಕುಡು ಫ್ಯಾಕ್ಟ್ರಿ ಅಲ್ರಿ ಇವು, ಕಣದಾಳ ಫ್ಯಾಕ್ಟ್ರಿ.
ಹಾ ಹಾ
ಇವು ಕಬ್ಬ ನುಂಗಂಗ ನುಂಗ್ತಾವ, ಇವು ಲದ್ದಿನ ಕೊಡ್ತಾವ ಫ್ಯಾಕ್ಟ್ರಿ, ಸಕ್ಕರೆ ಕುಡು ಫ್ಯಾಕ್ಟ್ರಿ ಅಲ್ರಿ ಇದು.
ಇವು ಬ್ಯಾರೆ ಅದಾವ.
ನಮ್ಮ ಫ್ಯಾಕ್ಟ್ರಿ ಬೇರೆ ರೀ.
ಹಾ ಹಾ
ಜೆರಾಕ್ಸ್ ಇಂದ ಭೂಮ್ಯಾಗ ಜೋಳ ಬಿತ್ತಿದೆ ಅಂದ್ರೆ ಜೋಳದ ನಾಟಿಗಿನ, ಗೊಂಜಾಳ ಬಿತ್ತಿದೆ ಅಂದ್ರೆ ಗೊಂಜಾಳ
ಹಾ ಕರೆ ತಂದು ಭೂಮ್ಯಾಗ ಬಿತ್ತಬೇಕು ಮತ್ತೆ.
ಮಾತು ಬಿತ್ತಬೇಕು ಭೂಮ್ಯಾಗ.
ಹಾ
ಭೂಮಿನ ಇರ್ಲಿಕ್ಕಂದ್ರೆ ಟೊಪಿಯಾಗ ಬಿತ್ತಕೋತೀರಿ.
ಏ ಹಂಗೆ ಎಲ್ಲಿ ಬೇಕಲ್ಲಿ ಬಿತ್ತಲಾಕ ಬರಲ್ಲ ಅದನ್ನ.
ಮತ್ತೆ ಹೇಳ್ತಾನ್ರಿ, ಈಕಿ ಬಾಯಿ ಏನ ಈಕಿ ಕುಬಸ ಮಾಡ್ಕೊಲ ಕೂತಾಳು, ಈಕಿನ ಅದನ್ನ ಮಾಡ್ಬೇಕ. ಅಕ್ಕಿ ಈಕಿ ಅನ್ನೋದು ಏ ಯಾಕ್ರಿ ಅನ್ನೋ ನಾಲಿಗೆನೂ ಐತಿ ಅದೈತಿ, ಯಾಕನ್ನೋ ನಾಲಿಗೆನೂ ಅದೈತಿ.
ಹಾ ಹಾ ನಾಲಿಗೆ ಒಳ್ಳೆ.
ಇವ್ರನ್ನೊಂದು ದಗದ ಮಾಡ್ಬೇಕಾಗೈತ್ರಿ.
ಹಾ
ಇವ್ರ ನಾಲಿಗೆ ಶುದ್ಧ ಆಗ್ಬೇಕಾದ್ರೆ ಇವ್ರಿಗೊಂದು ದಗದ ಮಾಡ್ಬೇಕು.
ಮಾಡ್ಲೆ.
ಹೆಂಗೆ ಗೊತ್ತತೇನ?
ಹಾ
ಎತ್ತುಗಳಿಗೆ ಕುಕ್ಕಡಿ ಆಗಂಡ್ಲಿ ಒಂದು ದಗದ ಮಾಡ್ತಾರ ರೈತರು, ಗೊತ್ತೈತೇನ್ರಿ? ಹೊಲದಾಗ
ಕುಂದಾಗಣ.
ಕುಕ್ಕಡಿ ಕುಂದ್ರಿ ಎಲ್ಲ ಒಂದರಿ, ಒಂದು ದಗದ ಮಾಡ್ತಾರ್ರಿ.
ಹಾ ಏನು ಮಾಡ್ತಾರು?
ಕಮ್ಮನ ತೊಗಲಿನ ಚಪ್ಪಲು ತಗೋತಾರ ಕೈಯಾಗ ಕೆರು, ಉಪ್ಪರೇ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ.
ಹಾ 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 ನಾ ಅಂದ್ರೆ
ಅಂದ್ರ ಸುದ್ದ ಆಗ್ತತಿ, ಮುಳ್ಳೆಲ್ಲ ಹೋಗ್ತಾವ.
ಮುಳ್ಳು ಹೋಗ್ತಾವ,
ತಿಕ್ಕತ್ತೀರಿ ನಾವ್ ಒಂದು ಗಜ್ಜಿ ಹಿಡಿದು
ಮುಳ್ಳೆಲ್ಲ ಹೋಗಂಗ.
ಕೆರು ತಗೊಂಡ ನಿನಗಾಲ ಹಿಂಗ ಅತ್ತಾರ ಹಿರಿಯರ, ನೀ ಏನ್ರ ತಿಳ್ಕೊಂಡಿ?
ಹಾ ಏನಿಲ್ಲ.
ಯಾಕಂದ್ರ ನಾ ಮೆಟ್ಟಿಗೆ ಹಚ್ಚಿಲತ್ರಿ ಗಂಡನ, ಇವ್ ಗಂಡ ಅಟ್ಟ ನನ್ನ ಮೆಟ್ಟಿಗೆ ಹಚ್ತಾನತ್.
ಹಾ ಹಾ
ಎಟ್ಟು ಜಾಗನ್ಯಾಗ ಕೊಡ್ಲಿ ನಿನ್ನ ಮೆಟ್ಟಿಗೆ ಹಚ್ಚದ?
ಹಾ
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಹಾ ಹೋಗಿದ್ದ.
ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಟಾಳ.
ಏನ್ ಮಾಡ್ಯಾಳ? ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ತ ಜಯ ಗಳಿಸ್ಯಾಳ.
ಇನ್ನ ತಕ ಹೆಸರೈತಿ ಸೂರ್ಯ ಚಂದ್ರ ಇರುವವರೆಗೆ.
ಇನ್ನ ತನ ಹೆಸರೈತಿ. ಸೂರ್ಯ ಚಂದ್ರ ಇರುವವರೆಗೆ ಮೂಡಲಿ ಮುಣಗಲಕ್ಕೆ ಹೆಸರೈತೆ.
ಹೌದ್.
ನಿನ್ನ ಇಲ್ಲಿ ಮೆಟ್ಟಿಗೆ ಹಚ್ಚಿ ಬಿಟ್ಟಾನೆ.
ಹಾ ಹಾ
ಇನ್ನು ಕುಷ್ಠರೋಗ ಹತ್ತಿತ್ತಿ ಹತ್ತಿ ಮೇ ನೆಳಲಾಕತ್ತಿದಿ ಮಂಡ ಕಾಲಿನ ಗಂಡ.
ಹಾ
ನನ್ನ ಅನಿಲಾದೇವಿ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದ್.
ಅಲ್ಲಿ ಯಾವ ಗಂಡಿದ್ರಿ?
ಇಲ್ಲ ಇಲ್ಲ, ನಿನ್ನ ಮೆಟ್ಟಿಗೆ ಹಚ್ಚಿದಕಿನೂ ನಾನ, ಆದಿ ಆದಕಿನೂ ನಾನ, ಅನಾದಿ ಆದಕಿನೂ ನಾನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ನಿರಾಕಾರ ಆಗಿ ನಿತ್ತಕಿನೂ ನಾನ.
ಹಾ ಹಾ ಹೌದು. ಹಾ ಹಾ ಎಲ್ಲ ನಮ್ಮದ.
ಎಲ್ಲ ನನ್ನ ಅವತಾರ ಐತಿ.
ಹೌದೌದು.
ಪರಮಾತ್ಮ ದೊಡ್ಡದ ಪರಮಾತ್ಮ ದೊಡ್ಡದಂದಿ. ನೀ ಏನ ಜರ ಅವ್ವನ ಸಂಕಟದ ಜಗಳಾಡಿ ಬಂದಿ ಏನ ಬರಾಗ?
ಹಾ ಹಾ ಅದ ಅದ ಐತೆ ಚಿನ್ನ.
ಅದ ಕಾಣ್ತತಿ ಚಿನ್ನ.
ನಡೀಲಿಲ್ಲ.
ಅದು ಕಾಕನ ತಪ್ಪಲ್ಲ, ತಪ್ಪು ಅವಂದಲ್ಲ.
ಹಾ ಹಾ ತಪ್ಪ ಅವಂದಲ್ಲ ಅದ.
ಅದು ತಳದಾಗ ದೇವಲೋಕದಾಗ ವಾದಾಗೈತಿ ಅದ.
ಹೆಂಗ?
ಶಿವ ಪಾರ್ವತಿ ಕೂತಿದ್ರತ್ತ ಗದ್ದಿಗೆ ಮ್ಯಾಗ, ಶೈತಾನ ನಿತ್ತು ವಾದ ಮಾಡ್ತಿತ್ತ ಇದ್ರಿಗೆ.
ಹಾ ಹಾ ಸೈತಾನ ಏನ್ ಹೇಳ್ತಿತ್ತ?
ಏನಂತ ಹೇಳಿ ಏನಂತ.